ನೋಡಿ, ನಮ್ಮ ಚಿಂಟು ಹೆಂಗೆ ಮಾಡ್ತಾ ಇದ್ದಾನೆ ಡ್ರಾಯಿಂಗು. ಸ್ಕೂಲ್ ಹಾಲಿಡೇಸ್ ಇರೋದಕ್ಕೆ ಡ್ರಾಯಿಂಗ್ ಪ್ರಾಕ್ಟೀಸ್ ಮಾಡ್ತಾ ಇದ್ದಾನೆ ಫ್ರೆಂಡ್ಸ್. ನೋಡಿ, ಇದೆಲ್ಲ ಅವನೇ ಮಾಡಿರೋದು, ಇಲ್ಲಿರೋದು ಇಲ್ಲಿ ಮಾಡ್ತಾ ಇದ್ದಾನೆ. ನೋಡಿ, ಚಿಂಟು ಡ್ರಾಯಿಂಗ್ ಮಾಡ್ಕೊತಾ ಇದ್ದ ಅಂತ ನಾನು ಒಳಗಡೆ ಬಂದು ಈ ಥರ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡೋಣ. ದೇವ್ರ ಪಾತ್ರೆ ಎಲ್ಲ ತೊಳಿಬೇಕಿತ್ತು, ತುಂಬ ದಿನ ಆಗಿತ್ತು ತೊಳೆದು. ಸ್ವಲ್ಪ ಹೀಗೆ ಬೇಜಾರು, ಮನ್ಸಿಗೆ ಬೇಜಾರಾಗಿರೋದ್ರಿಂದ ಏನೂ ದೇವ್ರ ಮನೆ ಕ್ಲೀನ್ ಮಾಡಿರಲಿಲ್ಲ ನಾನು. ಈಗೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಈಗ ಅಂದರೆ ಒಂದು 2 ಡೇಸ್ ಬ್ಯಾಕ್ ಇದು ವಿಡಿಯೋ ತೆಗ್ದಿರೋದು ನಾನು, ಈಗ ಅಪ್ಲೋಡ್ ಮಾಡ್ತಾಯಿದ್ದೀನಿ ನೋಡಿ. ಈ ಥರ ಕ್ಲೀನ್ ಮಾಡಿಕೊಂಡೆ ಎಲ್ಲ. ನಮ್ಮ ದೇವ್ರ ಮನೆ ಚಿಕ್ಕದಾಗಿರೋದ್ರಿಂದ ಒಳಗಡೆ ಇರೋಕ್ಕೆ ಜಾಗ ಸಾಕಾಗಲ್ಲ ಫ್ರೆಂಡ್ಸ್. ಎಲ್ಲ ತೆಗೆದಿಟ್ಕೊಂಡು ಆಚೆ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಕುತ್ಕೊಳ್ಳೋಕ್ಕೂ ಜಾಗ ಇಲ್ಲ, ತುಂಬ ಚಿಕ್ಕ ದೇವ್ರ ಮನೆ, ಅದಕ್ಕೆ ಆಚೆ ಇಟ್ಕೊಂಡು ಈ ಥರ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ ನೋಡಿ. ಆಚೆನೇ ಇದು ದೇವ್ರ ಪಾತ್ರೆಗಳಿಗೆಲ್ಲ ಬೊಟ್ಟಿಟ್ಕೊಂಡು ಎಲ್ಲ ಜೋಡಿಸ್ಕೊಂಡು ಮತ್ತು ಆಮೇಲೆ ಒಳಗಡೆಗೆ ಎತ್ತಿಟ್ಕೊತೀನಿ ಫ್ರೆಂಡ್ಸ್. ನೋಡಿ, ಎಲ್ಲ ತೊಳ್ಕೊಂಡು ಬಂದು ಒರೆಸಿ ಎಲ್ಲ ಕ್ಲೀನ್ ಮಾಡಿದೆ. ಈಗ ಫೋಟೋಸ್ಗೆಲ್ಲ ಒರೆಸಿ ಅರಿಶಿನ ಕುಂಕುಮ ಇಡ್ತಾಯಿದ್ದೀನಿ. ದೇವ್ರ ಮನೆಗೆ ಹೋದರೆ ಒಂದು 2 ಅವರ್ ಟೈಮ್ ಆಗುತ್ತೆ ಫ್ರೆಂಡ್ಸ್ ನನಗಂತೂ. 2 ಅವರ್ 2.5 ಅವರ್ ಬೇಕು ಕ್ಲೀನ್ ಮಾಡಿ. ಅಷ್ಟು ಚಿಕ್ಕದಾಗಿದ್ರು ನೋಡಿ ಎಷ್ಟು ಕೆಲಸ ಹಿಡಿಯುತ್ತೆ ದೇವ್ರ ಮನೆಯಲ್ಲಿ. ಇನ್ನು ದೊಡ್ಡ ದೊಡ್ಡ ದೇವ್ರ ಮನೆ ಇರೋರು ಯಾವ ಥರ ಕ್ಲೀನ್ ಮಾಡ್ತಾರಪ್ಪ ಅನಿಸ್ಬಿಡ್ತು ನನಗೆ. ನೋಡಿ, ಇಷ್ಟು ಚಿಕ್ಕದಾಗಿದ್ದರೂ ನನಗೆ 2 ಅವರ್ ಬೇಕು ದೇವ್ರ ಮನೆ ಕೆಲಸಕ್ಕೆ. ಸರಿ ಅಂತ ಎಲ್ಲ ಕ್ಲೀನ್ ಮಾಡ್ಕೊಬಂದು ಈಗೆಲ್ಲ ಕುಂಕುಮ ಅರಿಶಿನ ಕುಂಕುಮ ಇಟ್ಟು ಫೋಟೋಸೆಲ್ಲ ನೋಡ್ತಾ ಜೋಡಿಸ್ತಾ ಇದ್ದೀನಿ ಫ್ರೆಂಡ್ಸ್. ಬಾಗಿಲಿಗೆ ಅರಿಶಿನ ಕುಂಕುಮ ಇಟ್ಕೊಳ್ಳೋಣ ಹಾಗೆ ಮತ್ತೆ ಅಂದರೆ ಆಗಲ್ಲ ಅಂದ್ಬಿಟ್ಟು ಅವನ್ನೆಲ್ಲ ಜೋಡಿಸಿ ದೇವ್ರ ಮನೆಗೆ ಕ್ಲೀನಾಗಿ ಬಾಗಿಲಿಗೆ ಅರಿಶಿನ ಕುಂಕುಮ ಇಟ್ಕೊತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಕತ್ತಲು ಸ್ವಲ್ಪ ಸಂಜೆ ಆಗಿತ್ತು, 6 ಗಂಟೆ ಆದರೆ ಇವಾಗೆಲ್ಲ ಸ್ವಲ್ಪ ಕತ್ತಲಾಗುತ್ತಲ್ವಾ, ಅದಕ್ಕೆ ಬ್ಲರ್ರಾಗಿ ಬರ್ತಾಯಿದೆ ಫ್ರೆಂಡ್ಸ್. ನೋಡಿ, ಅರಿಶಿನ ಕುಂಕುಮ ಎಲ್ಲ ಇಟ್ಟು ಈಗ ಬಾಗಿಲಿಗೆ ಹೂವು ಎಲ್ಲ ಇಟ್ಟಿದ್ದಾಯಿತು. ಈಗ ದೇವ್ರ ಮನೆಗೆ ಬಂದು ಪೂಜೆ ಮಾಡ್ತಾಯಿದ್ದೀನಿ. ಈ ಥರ ಜೋಡಿಸ್ಕೊಂಡಿದ್ದೀನಿ ಫ್ರೆಂಡ್ಸ್ ನಾನು. ತುಂಬ ಚಿಕ್ಕ ದೇವ್ರ ಮನೆ, ಕುತ್ಕೊಳ್ಳೋಕ್ಕೆ ಆಗಲ್ಲ ನೋಡಿ. ನಾನು ಕುತ್ಕೊಂಡಿದ್ರೆ ಪೂಜೆ ಮಾಡೋಕ್ಕೂ ಕಷ್ಟ. ಸರಿ ಅಂತ ಕುತ್ಕೊಂಡು ಹೇಗೋ ಹಾಗೆ ಪೂಜೆ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಯಾರೆಲ್ಲ ನನ್ನ ವೀಡಿಯೋಸ್ ನೋಡ್ತಾ ಇದ್ದೀರಾ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಯಾವ ಥರ ಕಂಟೆಂಟ್ ಬೇಕು ಅಂತ ನನಗೆ ವೀಡಿಯೋ ಅಲ್ಲಿ ತಿಳಿಸಿ, ನಾನು ಅದೇ ಥರ ಕಂಟೆಂಟ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ.
ನೋಡಿ ಫ್ರೆಂಡ್ಸ್, ಪೂಜೆ ಎಲ್ಲ ಮುಗಿಸ್ದೆ ಈಗ.